ಹಾಯ್, ಹಲೋ, ನಮಸ್ಕಾರ. ನಾವು ಇಂದಿನ ತರಗತಿಯಲ್ಲಿ ನಮ್ಮ ಭಾರತದ ಸುಪ್ರೀಂ ಕೋರ್ಟ್ನ ಕುರಿತು ಅಧ್ಯಯನ ಮಾಡೋಣ. ಈ ಒಂದು ಸುಪ್ರೀಂ ಕೋರ್ಟ್ ನಮ್ಮ ದೇಶದ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯಾಗಿದ್ದು, ಇದರ ಅಧೀನದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಹೈಕೋರ್ಟ್ ಮತ್ತು ಅಧೀನ ನ್ಯಾಯಾಲಯಗಳು ಸುಪ್ರೀಂ ಕೋರ್ಟ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಆದುದರಿಂದ ನಾವು ಇಂದು ಸುಪ್ರೀಂ ಕೋರ್ಟ್ನ ರಚನೆ, ಅದರ ಅಧಿಕಾರ, ಕಾರ್ಯಗಳು ಮತ್ತು ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಪದಚ್ಯುತಿಗೊಳಿಸುತ್ತಾರೆ, ಇದರ ಕುರಿತು ಇಂದಿನ ತರಗತಿಯಲ್ಲಿ ನೋಡೋಣ. ಈ ಒಂದು ಸುಪ್ರೀಂ ಕೋರ್ಟ್ ಯಾವಾಗ ಸ್ಥಾಪನೆ ಆಯಿತು? ಸುಪ್ರೀಂ ಕೋರ್ಟ್ 1950 ಜನವರಿ 28ರಂದು ಸ್ಥಾಪನೆ ಆಯಿತು. ಅರ್ಹತೆಗಳು: ಪ್ರಮುಖವಾಗಿ ನಮ್ಮ ಭಾರತ ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ಮುಖ್ಯ ನ್ಯಾಯಾಧೀಶರಾಗಿ ನೇಮಕವಾಗುವಂತಹ ಸಂದರ್ಭದಲ್ಲಿ ಅವರು ನಮ್ಮ ಭಾರತ ದೇಶದ ಪ್ರಜೆಯಾಗಿರಬೇಕು. ಏನಾಗಿರಬೇಕು? ನಮ್ಮ ಭಾರತ ದೇಶದ ಪ್ರಜೆಯಾಗಿರಬೇಕು. ಭಾರತದ ಪ್ರಜೆಯಾಗಿರಬೇಕು. ನಂತರ ನಮ್ಮ ಭಾರತ ದೇಶದ ಪ್ರಜೆಯಾಗಿರಬೇಕು ಒಂದನೆಯದು. ನೆಕ್ಸ್ಟ್ ಎರಡನೇದು ಏನು ಅಂದರೆ, ಇವರು ಹೈಕೋರ್ಟ್ನಲ್ಲಿ 10 ವರ್ಷಗಳ ಕಾಲ 10 ವರ್ಷ ವಕೀಲರಾಗಿ, 10 ವರ್ಷ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು. ಹಾಗೂ 5 ವರ್ಷಗಳ ಕಾಲ ಅಥವಾ 5 ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರಬೇಕು. ಈ ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಹತೆಯನ್ನು ಹೊಂದಲು ಅವರು ಭಾರತದ ಪ್ರಜೆಯಾಗಿರಬೇಕು ಹಾಗೂ ಹೈಕೋರ್ಟ್ನಲ್ಲಿ 10 ವರ್ಷಗಳ ಕಾಲ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ 5 ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸಿರಬೇಕು. ಮತ್ತು ನಮ್ಮ ಭಾರತ ದೇಶದ ರಾಷ್ಟ್ರಪತಿಯವರ ಅವರ ಅಭಿಪ್ರಾಯದಲ್ಲಿ ಅವರು ನ್ಯಾಯ ನಿಪುಣರಾಗಿರಬೇಕು. ಅವರು ನ್ಯಾಯ ನಿಪುಣರಾಗಿರಬೇಕು.
ಇವರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಅರ್ಹತೆಯನ್ನು ಹೊಂದಲು ಅವರು ಭಾರತದ ಪ್ರಜೆಯಾಗಿರಬೇಕು, ಹೈಕೋರ್ಟ್ನಲ್ಲಿ 10 ವರ್ಷಗಳ ಕಾಲ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ 5 ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು ಮತ್ತು ಅವರು ನ್ಯಾಯ ನಿಪುಣರಾಗಿರಬೇಕು. ಅಂದರೆ ನಮ್ಮ ಭಾರತದ ರಾಷ್ಟ್ರಪತಿಯವರು ಇವರನ್ನು ನೇಮಕ ಮಾಡುವಂಥ ಸಂದರ್ಭದಲ್ಲಿ ಅವರು ನ್ಯಾಯ ನಿಪುಣರೆಂದು ತಿಳಿದಾಗ ಮಾತ್ರ ಅವರನ್ನು ನೇಮಕ ಮಾಡುತ್ತಾರೆ. ಸೊ ನಾವು ಇಷ್ಟೊತ್ತು ಸುಪ್ರೀಂ ಕೋರ್ಟ್ನ ರಚನೆ ಹಾಗೂ ಅದರಲ್ಲಿ ಮುಖ್ಯ ನ್ಯಾಯಾಧೀಶರಾಗುವ ಅವರಿಗೆ ಇರ್ತಕ್ಕಂಥ ಅರ್ಹತೆಗಳನ್ನು ತಿಳಿದುಕೊಂಡೆವು. ಈಗ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡುತ್ತಾರೆ, ಅವರು ಹೇಗೆ ನೇಮಕ ಆಗುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡುವಂತಹ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು ಕೊಲಿಜಿಯಂ ಸಿಸ್ಟಮ್, ಅಂದರೆ ಮುಖ್ಯ ನ್ಯಾಯಾಧೀಶರನ್ನು ಒಳಗೊಂಡು ಮುಖ್ಯ ನ್ಯಾಯಾಧೀಶರು ಹಾಗೂ ಇತರೆ 4 ಜನ ನ್ಯಾಯಾಧೀಶರನ್ನು ಮುಖ್ಯ ನ್ಯಾಯಾಧೀಶರನ್ನು ಹಾಗೂ ಇತರೆ 4 ಜನ ನ್ಯಾಯಾಧೀಶರನ್ನು ಅವರನ್ನ ಅಭಿಪ್ರಾಯವನ್ನು ಕೇಳಿ ಹಿರಿಯರಾದಂಥ ನ್ಯಾಯಮೂರ್ತಿಯನ್ನ ಅವ್ರೇನ್ ಮಾಡ್ತಾರೆ, ಮುಖ್ಯ ನ್ಯಾಯಾಧೀಶರನ್ನಾಗಿ ನೇಮಕಾತಿಯನ್ನ ಮಾಡ್ತಾರೆ. ಇವರ ಒಂದು ಅಧಿಕಾರ ಅವಧಿ 65 ವರ್ಷ. ಇವರು ತಮ್ಮ ಅಧಿಕಾರ ಅವಧಿಗಿಂತ ಮುಂಚೆಯೇ ಅವರು ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ನೀಡಬಹುದು. ಯಾರಿಗೆ ನೀಡಬಹುದು ಅಂದ್ರೆ ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಗೆ ರಾಜೀನಾಮೆಯನ್ನ ನೀಡ್ತಾರೆ. ಇವರಿಗೆ ವೇತನವನ್ನ ನಮ್ಮ ಭಾರತ ದೇಶದ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. ಇವರು ಒಮ್ಮೆ ನಿವೃತ್ತಿಯಾದ ನಂತರ ಅಥವಾ ರಾಜೀನಾಮೆಯನ್ನು ನೀಡಿದ ನಂತರ ಅವರು ಭಾರತದ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಅವರು ನ್ಯಾಯವಾದಿಯಾಗಿ ಕೆಲಸ ಮಾಡುವಂತೆ ಇರುವುದಿಲ್ಲ.